Hi guys, welcome back to Prasannadhanush YouTube channel. Guys, RCB ಕುರಿತು, IPL ಕುರಿತು ಒಂದಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಇದೆ ಅಂತ ಹೇಳ್ಬೋದು. ಸೊ ಏನು ಅಪ್ಡೇಟ್ಗಳು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು IPL ಬರ್ತಾ ಇದೆ ಗೈಸ್, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಇವಾಗ ಬನ್ನಿ ಏನು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀವಿ.
ಮೊದಲನೇದಾಗಿ AB de Villiers ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂತಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಅನ್ಬಾಕ್ಸಿಂಗ್ ಇವೆಂಟ್ ದಿನ ABD ABD ಅಂತ ಏನು ಒಂದು ಚಾಂಟಿಂಗ್ ಇತ್ತೋ ಅದನ್ನು ಕೇಳಿಸ್ಕೊಂಡು AB de Villiers ಅವರೇ ಸ್ವಲ್ಪ ಬ್ರೆತ್ ಟೇಕಿಂಗ್ ಅಂತ ಹೇಳಿದ್ದಾರೆ.
ಎಸ್,
ನಾನು ಇನ್ನೂ ನೆನ್ಪಿಟ್ಕೊಂಡಿದ್ದೀರಾ.
ಒಂದು ರೆಸ್ಪಾನ್ಸ್ ಕೂಡ ಮಾಡಿದ್ದೀರಾ, ಆ ವಿಡಿಯೋ ಕೂಡ ಪ್ಲೇ ಮಾಡ್ತಾ ಇದ್ದೀವಿ, ನೋಡ್ಕೊಳ್ಳಿ ಹಂಗೆ.
I watched this video, I heard the chants, and it honestly took my breath away. Absolutely crazy to think that the fans still remember me. It makes me want to go there and just join the squad and give a bit of positive energy to the team. But I do feel they are ready this year, guys, and I love the balance of the team. I've mentioned that many times before now. I really feel they had a good auction, a very strategic auction. They got a lot of good experience seam bowlers in this lineup now. They cover the spin department fairly well, and the batters, we know what the batters are capable of.
Okay guys, already AB de Villiers ಅವರು ಹೇಳಾಯಿತು, ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಕವರ್ ಆಗಿದೆ, ಎಸ್ಪೆಷಲಿ ಸೀಮಿಂಗ್ ಡಿಪಾರ್ಟ್ಮೆಂಟ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ, ಬ್ಯಾಲೆನ್ಸ್ ಆಗಿದೆ. ಸೊ ಇನ್ನೇನು ನಮ್ಮ ಮಾಸ್ಟರ್ ಹೇಳಿದ್ಮೇಲೆ ನಾವೆಲ್ಲ ಸೈಲೆಂಟಾಗಿ ಕೈ ಕಟ್ಕೊಂಡು ಒಪ್ಕೊಳ್ಳೇಬೇಕು.
ಈಗ ಕೂಡ ಮೊನ್ನೆ ಒಂದು ಮೆಸೇಜ್ ಮಾಡಿದ್ರು ವಿರಾಟ್ ಕೊಹ್ಲಿ ಅವರು, ಏನು ಈ ಸಲ ಕಪ್ ನಮ್ಮದೇ ಅಂತ ಹೇಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೂ ಕೂಡ ರೆಸ್ಪಾನ್ಸ್ ಮಾಡಿದ್ದಾರೆ. ಓಕೆ, ನೀವು ಕಪ್ ಗೆಲ್ಲಿ, ಸೊ ಕಪ್ ಗೆದ್ಮೇಲೆ ಫೈನಲ್ಗೆ ನಾನು ಬರ್ತೀನಿ ಅಂತ ಹೇಳ್ಬಿಡಿ ಅವರು ಒಂದು ಭರವಸೆ ಕೊಟ್ಟಿದ್ದಾರೆ.
ಅಂದರೆ ಇವ್ರು ಏನಂತ ಹೇಳಿದ್ರೆ ಅಂದರೆ ಸಪೋರ್ಟ್ ಮಾಡ್ತೀನಿ, ಜೊತೆಗೆ ಇರಬೇಕು ಅಂತ ನಾನು ಟ್ರೈ ಮಾಡ್ತೀನಿ. ಸೊ ಬಟ್ ಈ ಸತಿ ಬ್ಯಾಲೆನ್ಸ್ ಆಗಿದೆ ಗುರು. ಸೊ ಲೈಕ್ ಎಸ್ಪೆಷಲಿ ಆಕ್ಷನಲ್ಲಿ ಸಕ್ಕತ್ತಾಗಿ ಮಾಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ. ಕಾದ್ ನೋಡೋಣ ಗೈಸ್ ಏನಾಗುತ್ತೆ ಎತ್ತಕ್ಕತೆ ಅಂತ.
ಎಸ್, AB ಹೇಳಿರೋದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಗೈಸ್, ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎರಡನೇ ಅಪ್ಡೇಟು, ಸೊ ಇವತ್ತು MI ಅವರು ಪ್ರೆಸ್ ಮೀಟ್ ಮಾಡಿದ್ದಾರೆ ಗೈಸ್. ಆ ಪ್ರೆಸ್ ಮೀಟಲ್ಲಿ ನೀವು ಡಿಸ್ಪ್ಲೇ ಮೇಲೆ ನೋಡ್ತಾ ಇರ್ಬೋದು, ಹಾರ್ದಿಕ್ ಪಾಂಡ್ಯ ಅವರು ಒಂದು ಬ್ರಾಸ್ಲೆಟ್ ಹಾಕಿದ್ದಾರೆ. ಅದರ ವರ್ತ್ ಎಷ್ಟಿದೆ ಅಂತಂದರೆ 25,90,000 ರೂಪಾಯಿ ಇದೆ ಗೈಸ್. ನೋಡಿ,
ಡೈಮಂಡ್ ಬ್ರಾಸ್ಲೆಟ್ ಆ್ಯಕ್ಚುಲಿ ಅದು ಎರಡು ಇನ್ಕ್ಲೂಡ್ ಆಗಿದೆ. ಏನು ಗುರು ಈ ಲೆವೆಲ್ಗೆಲ್ಲ actually Hardik Pandya one of the richest ಅಂತಲೇ ಹೇಳ್ಬೋದು ಅನ್ನಿಸ್ತೈತೆ ಈ ಪ್ರೆಸೆಂಟಲ್ಲಿ.
ಸಖತ್ತಾಗಿದೆ. Yes,
ನೋಡಿದ್ರೆ ವಾಚ್ಗಳು ನೋಡಿದ್ರೆ 2.5 ಕೋಟಿ 3 ಕೋಟಿ ವಾಚ್ ಹಾಕೊಂತಾರೆ. ಇಲ್ಲಿ ನೋಡಿದ್ರೆ ಬ್ರಾಸ್ಲೆಟು 25 ಲಕ್ಷ ಗುರು.
oh my god.
ಅಯ್ಯೋ,
So ಇದ್ರ ಬಗ್ಗೆ ಏನನ್ಸುತ್ತೆ ಗೈಸ್? ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ.
25 ಲಕ್ಷ ಇದ್ದರೆ ನಮ್ಮ ಬಡವ್ರ ಮನೆ ಮಕ್ಳುಗಳು ಹೆಂಗೆಲ್ಲ ಉದ್ಧಾರ ಆಗ್ಬಿಡ್ತಾರೆ.
ಎಸ್, ಇನ್ನು ಮೂರನೇ ಅಪ್ಡೇಟು, ಕೋಲ್ಕತ್ತಾ ನೈಟ್ ರೈಡರ್ಸ್ ಮತ್ತು LSGದು ಒಂದು ಮ್ಯಾಚ್ ಏನಿತ್ತಲ್ಲ, ಆ ಮ್ಯಾಚು ಲೈಕ್ ಪೋಸ್ಟ್ಪೋನ್ ಆಗ್ತಾ ಇದ್ದಾರೆ
ಪೋಸ್ಟ್ಪೋನ್ ಮಾಡಬೇಕು ಅಂತ ಲೈಕ್ ಆಲ್ರೆಡಿ ಒಂದು ಅಪ್ಲೈ ಮಾಡಿದ್ದಾರೆ. BC ಅವರು ಕೂಡ ರಾಮನವಮಿ ಬರ್ತಾ ಇದೆ.
ಡ್ಯೂ ಟು ರಾಮನವಮಿ.
ಸೊ ನಿಮ್ಗೆ ಗೊತ್ತಿದೆ ಗೈಸ್, ರಾಮನವಮಿ ಅಂತಂದರೆ ರಾಮನ ಹಬ್ಬ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಬೇಡ, ನನಗೆ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ ರೀಸನ್ಸ್ಗೋಸ್ಕರ ನೀವು ಬೇರೆ ಎಲ್ಲಾದರೂ ಶಿಫ್ಟ್ ಮಾಡಿ ಅಂತ ಹೇಳ್ತಾರೆ.
ಹೌದು, ಏಪ್ರಿಲ್ 6ನೇ ತಾರೀಕು.
ಮೇ ಬಿ ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ BC ಅವರು ತಿಳಿಸ್ತಾರೆ. ಸದ್ಯಕ್ಕೆ ಅಪ್ಡೇಟ್ ಮಾಡ್ತೀವಿ ಅದನ್ನು ಕೂಡ.
ಸೊ ಗೈಸ್, ಇನ್ನು ಮೂರನೇ ಅಪ್ಡೇಟ್ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ಗೈಸ್, ಮೂರನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ವಿರಾಟ್ ಕೊಹ್ಲಿ ಅವ್ರ ಜೊತೆ ಆಡಿದಂಥ ಪ್ಲೇಯರ್ ಒಬ್ರು ತನ್ಮಯ್ ಶ್ರೀವಾತ್ಸವ್ ಅಂತ 2008 ಅಲ್ಲಿ ಅಂಡರ್ 19 ವರ್ಲ್ಡ್ ಕಪ್ ಇವ್ರ ಜೊತೆ ಆಡಿದ್ದಾರೆ.
ಎಸ್,
ಅವರು ಈಗ one of the IPL umpire ಆಗ್ತಾ ಇದ್ದಾರೆ ಇವರು. ಸೊ ನೋಡಿ, ವಿರಾಟ್ ಕೊಹ್ಲಿ ಅವರು ಲೆಜೆಂಡ್ ಆದ್ರು, ಪಾಪ ಇವರು ಲೆಜೆಂಡ್ ಆಗಕ್ಕಾಗಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅವ್ರ ಜೊತೆ ಆಡ್ದಂಥವ್ರು ಅಂಪೈರಿಂಗ್ ಬಂದು ಆಡ್ತಾ ಇದಾರೆ ಅಂದ್ರೆ ಎಷ್ಟು ಖುಷಿ ವಿಚಾರ ಅಲ್ಲ ಗುರು.
ನೋಡಿ ಗೈಸ್,
ಇವತ್ತು ನಡೆದಂಥ ಪ್ರೆಸ್ ಮೀಟ್ ಅಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಲೈಕ್ ನನ್ನ ತಂಡದಲ್ಲಿ ಮೂರ್ ಮೂರು ಜನ ಕ್ಯಾಪ್ಟನ್ಗಳಿದ್ದಾರೆ, ನನಗೆ ಲಕ್ಕಿ ಆಗುತ್ತೆ. ಸೊ ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಎಲ್ಲರೂ ಎಕ್ಸ್ಪೀರಿಯನ್ಸ್ನ ಆ್ಯಡ್ ಮಾಡ್ತಾರೆ, ನನಗೆ ಏನು ಹೆಲ್ಪ್ ಬೇಕೋ ನಾನು ಎಲ್ಲರಿಂದನೂ ಕೂಡ ತಗೊಳ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಸೊ ಎಲ್ಲೋ ಒಂದು ಕಡೆ ಅಡ್ವಾಂಟೇಜ್ ಗುರು. ನಾನು ಹೇಳಲ್ಲ 3 ಕ್ಯಾಪ್ಟನ್ ಅಲ್ಲ ಗುರು, 4 ಜನ ಕ್ಯಾಪ್ಟನ್ ಅವ್ರ ಕಡೆ ಇರೋದು. ಸೊ ಹಾರ್ದಿಕ್ ಪಾಂಡ್ಯ ಬಿಟ್ಬಿಡಿ, ಸೂರ್ಯಕುಮಾರ್ ಯಾದವ್ ಅವರು ಇದ್ದಾರೆ, ಲೈಕ್ ರೋಹಿತ್ ಶರ್ಮಾ ಅವರು ಇದ್ದಾರೆ, ಜೊತೆಗೆ ಜಸ್ಪ್ರೀತ್ ಬುಮ್ರಾ ಅವರು.
ಹ್ಞೂ
ಅದ್ರ ಜೊತೆ ಇನ್ನೊಬ್ರು ಯಾರು ಆ್ಯಡ್ ಅನ್ನೋದ್ರೆ ಮಿಚೆಲ್ ಸ್ಯಾಂಟ್ನರ್ ಅವರು, ಅವ್ರನ್ನ ಬಿಟ್ಬಿಟ್ರು ಇವರು.
ಓ,
ಆ್ಯಕ್ಚುಲಿ 4 ಜನ ಕ್ಯಾಪ್ಟನ್ ಅಂತ ಹೇಳ್ಬೋದು, ಇನ್ಕ್ಲೂಡಿಂಗ್ ಹಾರ್ದಿಕ್ ಪಾಂಡ್ಯ ಆಯ್ತು ಅಂದರೆ 5 ಜನ.
ಅವ್ರು ಇಂಡಿಯನ್ ಹೇಳ್ತಾರೆ, ಇಂಡಿಯನ್ ಪ್ಲೇಯರ್ಸಲ್ಲಿ ಹೇಳ್ತಾ ಇದ್ದಾರಪ್ಪ ಅಷ್ಟೇ.
ಪರವಾಗಿಲ್ಲ, ಫಾರಿನ್ ಪ್ಲೇಯರ್ಸ್ನು ತುಂಬ ಜನ ಹಂಗಾರೆ ಏನು ಇಯಾನ್ ಮಾರ್ಗನ್ ಎಲ್ಲ ಕ್ಯಾಪ್ಟನ್ಸ್ ಅಲ್ವಾ, ಹಂಗಾರೆ ಫೈನಲ್ ಕರ್ಕೊಂಬರ್ಲ್ವಾ? ಸೊ ಗೈಸ್, ಎಕ್ಸ್ಪೀರಿಯನ್ಸ್ ಅನ್ನೋದು ಎಲ್ಲರ ಹತ್ರನೂ ಇರುತ್ತೆ. ಮೇ ಬಿ ಅವ್ರು ಮರ್ತೋಗಿದ್ದಾರೆ ಏನೋ, ಮೇ ಬಿ ಮಿಚೆಲ್ ಸ್ಯಾಂಟ್ನರ್ captain ಅನ್ನೋದೇ ಮರ್ತೋಗಿದ್ದಾರೆ.
ಎಸ್, ಸೊ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು MI versus CSK ಏನು ಮ್ಯಾಚ್ ಇದೆಯಲ್ಲ, ಆ ಮ್ಯಾಚಲ್ಲಿ ಅಫಿಷಿಯಲಿ ಇವಾಗ ಕನ್ಫರ್ಮ್ ಆಗಿದೆ ಸೂರ್ಯಕುಮಾರ್ ಯಾದವ್ ಅವರೇ ಕ್ಯಾಪ್ಟನ್ ಆಗಿದ್ದಾರೆ ಅಂತ.
ಸೊ ಗೈಸ್, ಗೊತ್ತಿದೆ ನಿಮಗೆ, ಮೊದಲನೇ ಮ್ಯಾಚಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರು ಆಡೋಕ್ಕಾಗಲ್ಲ, ಜಸ್ಪ್ರೀತ್ ಬುಮ್ರಾ ಅವರು ಕೂಡ ಅವೈಲಬಿಲಿಟಿ ಇಲ್ಲ, ಇನ್ನೂ ಕೂಡ ಕನ್ಸರ್ನ್ ನಡೀತಾ ಇದೆ.
ಎಸ್.
ಸೊ NCL already ಇದ್ದಾರೆ ಅವರು. ಸೊ ಇನ್ನೇನು ಕ್ಲಿಯರ್ ಶೀಟ್ ಬರಬೇಕು, ಬಟ್ ಮೊದಲನೇ ಒಂದೆರಡು ಮ್ಯಾಚ್ ಕೂಡ ಆಡೋದು ಸ್ವಲ್ಪ ಕಷ್ಟ ಇದೆ ಜಸ್ಪ್ರೀತ್ ಬುಮ್ರಾ ಅವರು. ಆ ನಂತರ ಮೇ ಬಿ ಒಂದು 2-3 ಮ್ಯಾಚ್ ಆದಮೇಲೆ ಜಾಯಿನ್ ಆಗ್ತಾರೆ ಮುಂಬೈ ಇಂಡಿಯನ್ಸ್ ಸ್ಕ್ವಾಡ್ಗೆ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ನಿಮಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಒಂದು 21,000 22,000 ಸಬ್ಸ್ಕ್ರಿಪ್ಷನ್ ಅಷ್ಟೇ ಇರೋದು. ಸೊ ಎಲ್ಲ ನಿಮ್ಮ ಕೈಲಿದೆ ಗೈಸ್, ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಬೇಕು. ಸೊ ದಯವಿಟ್ಟು ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.